ಎಲ್ಲರಿಗೂ ನಮಸ್ಕಾರ. ಅಂಬಾಬಾಯಿಯವರ ಒಂದು ರಚನೆ. ಇದೇ ಇದೇ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ಇದೇ ಇದೇ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ಬಂದಾಯಸಗಳೊಂದು ಕಾಣಿಸದಿನ್ನು ಸಿಂಧು ತಡಿಯಲ್ಲಿ ಪಟ್ಟಣ ನೋಡೆ. ಸುಂದರ ಗೋಪುರ ಅಂದವಾಗಿ ಹಾಬಿದಿ ಬಂದಿವಿ ಗುರು ಹಿರಿಯರ ಕೃಪೆಯಿಂದ. ಇದೇ ಇದೇ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ಮೊದಲೇ ತೋರುವುದು ಶ್ರೀ ರಾಘವೇಂದ್ರ ಮಠ, ಅದರ ಬದಿಯಲ್ಲಿ ಕೃಷ್ಣಪುರ ಮಠವು, ಅದರೆದುರಲ್ಲಿ ಶಿರೂರ ಶ್ರೀಗಳ ಮಠ, ಎದುರು ಕಾಣುವುದೇ ಕನಕ ಮಂಟಪವು. ಇದೇ ಇದೇ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ಕಿಂಡಿಯಲ್ಲಿ ನೋಡಿ ಪುಂಡರೀಕಾಕ್ಷನ ಕಂಡು ವಂದಿಸಿ ಮಹಾದ್ವಾರಕ್ಕೆ ಬನ್ನಿ, ಮಂಡೆ ಬಾಗಿಸಿ ಬನ್ನಿ ಮಹಾಪ್ರದಕ್ಷಿಣೆಗಾಗಿ ಕಂಡು ಸಾಗಿರಿ ಮುಂದೆ ಕಾಣೂರು ಮಠವಾಗಿದೆ. ಇದೆ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ಎರಡನೆಯ ಬೀದಿಯಲ್ಲಿ ಬಲದ ಮಹಾದ್ವಾರ ಗಿರಿಜಯ ರಸಚಂದ್ರೇಶ್ವರನ ಗುಡಿ, ಎರಗಿ ಮುಂದುವರಿಯೇ ಎಡದಲ್ಲಿ ಸೋದೆಯ ಮಠ, ದರ ಪಕ್ಕನೆ ಪುತ್ತಿಗೆ ಮಠ ನೋಡಿ. ಇದೇ ಇದೆ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ಬರು ಬರುತ್ತಾ ಬೀದಿ ಎರಡು ಪಕ್ಕದಲ್ಲಿ ಇರುವ ಅಂಗಡಿ ಸಾಲು ಸಾಲು ವ್ಯಾಸಾದಿ ಮಠಗಳು ನಿರುರುತಿ ಕೋಣದಿ ಆದಮಾರು ಮಠ, ಅದರ ಪಕ್ಕವೇ ಪೇಜಾವರು ಮಠವೆನ್ನಿ. ಇದೇ ಇದೇ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ಮುಂದೆ ಒಂದೆರಡು ಹೆಜ್ಜೆಯಿಂದ ಬರಲು ಅಲ್ಲಿ ಸುಂದರವಾದ ಪಲಿಮಾರು ಮಠ, ಅಂದು ನೋಡುತ್ತ ಸಾಗಲರ್ಧ ಪ್ರಥಮ ಬೀದಿಯಿಂದ ಬಲಗಡೆ ತಿರುಗಿ ಅನಂತೇಶ್ವರ. ಇದೇ ಇದೇ ಉಡುಪಿ ಪುರ ನಮ್ಮ ನಮ್ಮ ಪದುಮನಾಭನು ನೆಲೆಸಿರುವ ಮಂದಿರ. ಚತುರ ಬೀದಿಯ ಮಧ್ಯೆ ರಾಜಿಸುತ್ತಿವ ಗುಡಿ ಅತಿ ಉನ್ನತವಾದ ಗರುಡ ಸ್ತಂಭ, ಪ್ರಥಮ ಪ್ರದಕ್ಷಿಣೆ ದ್ವಾರ ದರ್ಶನಗಳು ಗತಿಸಿ ಪೋದವು ನಮ್ಮ ಪಾಪರಾಶಿಗಳು. ನಡೆಯಿರಿ ನಡೆಯಿರಿ ಕೃಷ್ಣನ ಮಠದೆಡೆ ಬಡಿಯುತ್ತಲಿಹರು ನಗಾರಿಗಳು, ತಡೆಯದೆ ತೆಗೆವರು ಮಹಾದ್ವಾರವೀಗಲೇ ಒಡೆಯ ಕೃಷ್ಣನ ನೋಡೇ ಬಲ್ಲಿರೆಲ್ಲ. ಬೆಳಗು ಜಾವದಿ ನಾಲ್ಕು ತಾಸಿನ ಬೇರಿಯು ಒಳಗೆ ಪೋಗಿರಿ ಎಂದು ಕೂಗುತ್ತಿದೆ, ಬಲು ಬೇಗ ಸ್ನಾನ ಮಾಡುತ್ತ ಮಧ್ವ ಸರಸಿನೋಳ್ ಚೆಲುವ ಕೃಷ್ಣನ ನೋಡ ಬನ್ನಿರೆಲ್ಲ. ಮುನಿವರರೆದ್ದು ಸ್ನಾನವಗೈದು ಉಷಾಕಾಲ ಗಣ ಪೂಜೆಗೈದು ಪೊಂಗಲ್ಲು ದೋಸೆಯ ಮುನಿವರದಗೆ ನೈವೇದ್ಯ ವರ್ಪಿಸಿ ನಮ್ಮ ಮನದಣಿಸುತ್ತಲ ನಂದಿಪರು. ಬಾಲ ತೊಡಿಗೆಯನ್ನುಟ್ಟು ಬಾಲರೂಪನ ನೋಡಿ ನೀಲ ಮೇಘ ಶ್ಯಾಮ ನಿರ್ಮಲಾತ್ಮ ಆಲಯದೆಡಬಲ ಗರುಡ ಮುಖ್ಯ ಪ್ರಾಣ ಓಲೈಸೆ ಗೋಪಾಲ ಕೃಷ್ಣ ವಿಠಲನ. ಇದೇ ಇದೇ ಉಡುಪಿ ಪುರ ನಮ್ಮ ಪದುಮನಾಭನು ನೆಲೆಸಿರುವ ಮಂದಿರ. ಇದೇ ಇದೇ ಉಡುಪಿ ಪುರ ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ. ನಮ್ಮ ಪದ್ಮನಾಭನು ನೆಲೆಸಿರುವ ಮಂದಿರ.